ಮನೆ ನಿರ್ಮಿಸಲು ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ಪಡೆಯಲು ಕಿರ್ಗೂರು ಗ್ರಾಮದ ವ್ಯಕ್ತಿಯೊಬ್ಬರಿಗೆ ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯ ಕೇಸ್ ವರ್ಕರ್ ಮೋಹನ್ ಎಂಬುವರು ಲಂಚದ ಬೇಡಿಕೆ ಇಟ್ಟ ಪ್ರಕರಣ ನಡೆದಿದ್ದು, ಕಿರ್ಗೂರು ಗ್ರಾಮದ ಕಾಯಂಬಾಡ ದೇವಯ್ಯ ಎಂಬುವರು ಮನೆ ಕಟ್ಟಲು ಫಾರ್ಮ್ ಹೌಸ್ ಸರ್ಟಿಫಿಕೇಟ್ಗಾಗಿ ಅರ್ಜಿ ಸಲ್ಲಿಸಿದ್ದು, ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ಮಾಡಿಕೊಡಲು ತಹಶೀಲ್ದಾರ್ ಕಚೇರಿಯ ಕೇಸ್ ವರ್ಕರ್ ಮೋಹನ್ ಎಂಬುವರು ಸುಮಾರು ಎರಡು ತಿಂಗಳು ಕಾಯಂಬಾಡ ದೇವಯ್ಯ ಅವರನ್ನ ಅಲೆದಾಡಿಸಿದ್ದಾರೆ. ಮೂರು ಸಾವಿರ ರೂಪಾಯಿಗಳಿಗೆ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆ ಒಂದು ಬಾರಿ ಸರ್ಟಿಫಿಕೇಟ್ ಸಿಕ್ಕಿದ್ರೆ ಸಾಕು ಎಂಬ ತುಡಿತದಲ್ಲಿದ್ದ ದೇವಯ್ಯ ಅವರು ಶನಿವಾರ ಒಂದು ಸಾವಿರ ರೂಪಾಯಿ ಲಂಚವನ್ನ ನೀಡಿದ್ದಾರೆ. ಮತ್ತೆ ಎರಡು ಸಾವಿರ ರೂಪಾಯಿಗಳಿಗೆ ಮೋಹನ್ ಬೇಡಿಕೆ ಇಟ್ಟ ಹಿನ್ನೆಲೆ ದೇವಯ್ಯ ಅವರು ಈ ಬಗ್ಗೆ ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚೆಪ್ಪುಡಿರ ರಾಕೇಶ್ ದೇವಯ್ಯ ಅವರ ಗಮನಕ್ಕೆ ತಂದಿದ್ದು, ಈ ಹಿನ್ನೆಲೆ ರಾಕೇಶ್ ದೇವಯ್ಯ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಕೇಸ್ ವರ್ಕರ್ ಮೋಹನ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಲು ಕೆಲವು ಅಧಿಕಾರಿಗಳು ಸಾರ್ವಜನಿಕರನ್ನ ಅಲೆದಾಡಿಸುವುದು, ಲಂಚಕ್ಕೆ ಬೇಡಿಕೆ ಇಡುವುದು ಸಾಮಾನ್ಯ ಎಂಬಂತಾಗಿದ್ದು, ಭ್ರಷ್ಟಾಚಾರ ಎಸಗುವ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಹೇಳಿರುವ ಶಾಸಕ ಎಎಸ್ ಪೊನ್ನಣ್ಣ ಅವರು ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯಲ್ಲಿಂದ ಲಂಚದ ಪ್ರಕರಣಗಳಿಗೆ ಬ್ರೇಕ್ ಹಾಕುವ ಮೂಲಕ ಲಂಚಕ್ಕೆ ಕೈ ಒಡ್ಡುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬುದು ಸಾರ್ವಜನಿಕರ ಆಶಯವಾಗಿದೆ. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಇನ್ನೂ ಆಗಿಲ್ಲ ಅಂತ ಹೇಳ್ತಾರೆ.
ಮೊನ್ನೆ ಬಂದಿದ್ದು ಕೊಟ್ಟಿದ್ದೀನಿ ಸ್ಕ್ಯಾನ್ ಮಾಡೋಕ್ಕೆ.
ಅಲ್ಲಿ ಎಲ್ಲಿ ಎಷ್ಟು ದಿನ ಆಯ್ತು? ಇವ್ರು ನನಗೆ ನನಗೆ ಫೋನ್ ಮಾಡಿ
ನಿನ್ನೆ ಬಂದಿದ್ದಲ್ಲ ಸರ್,
ಪೇಪರ್ ಬಂದು ಒಂದು ತಿಂಗಳು ಆಗೋಯ್ತು.
ಅಲ್ಲಿ ಕೊಟ್ಟಿದ್ದೀನಿ ವೆರಿಫಿಕೇಷನ್ ಮಾಡೋಕ್ಕೆ.
ಅಲ್ಲ, ಏನೋ ಪ್ರಾಬ್ಲಮ್ ಮಾಡ್ಕೊಡಲ್ಲ, ಫಾರ್ಮ್ ಹೌಸ್ ಮಾಡಲ್ಲ ಅಂತೆಲ್ಲ ಹೇಳ್ತಾ ಇದ್ರಂತೆ.
ಯಾರು
ಯಾರು ಹೇಳಿದ್ದು?
ನೀವೇ ಹೇಳಿದ್ದು.
ಇವರು ಮನೆ ಕಟ್ಟ ಮನೆ ಕಟ್ಟಿದ್ರೆ ಕನ್ವರ್ಷನ್ ಮಾಡ್ಕೋಬೇಕು, ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ಮಾಡ್ಕೋಬೇಕು.
ಅದು ಕನ್ವರ್ಸನ್ ನಾನು ಆಗೋದಿಲ್ಲ ಅಂತ ಹೇಳ್ತೀನಲ್ಲ.
ಅಲ್ಲಿ ಕೊಟ್ಟಿದ್ದೀನಿ ರೆಡಿ ಮಾಡ್ಕೊಳ್ಳಿ.
ಫಾರ್ಮ್ ಹೌಸ್ ಕಟ್ಟೋದು ಏನು ಅಂತಂದರೆ ಅವರಿಗೆ ಸರ್ಕಾರದಿಂದ ನಿಗದಿಯಾಗಿರೋ ಮನೆಯೇ ಅದು. ಒಂದು ನಿಮಿಷ, ನನಗೆ ಗೊತ್ತಿದೆ, ನಾನು ಪಂಚಾಯತ್ ಅಧ್ಯಕ್ಷಗೆ ನನಗೆ ಕಾನೂನು ಏನು ಅಂತ ಹೇಳ್ಕೊಂಡು ಗೊತ್ತಿದೆ.
ಹಂಗಿಲ್ಲ ಹಂಗಿಲ್ಲ ಕೊಟ್ಟಿದ್ದೀನಿ ಅಲ್ಲಿ ಎಂಟ್ರಿ ಮಾಡೋಕ್ಕೆ.
ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ನೀವು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಯಾರು ಹೇಳ್ತಾ ಇರೋದು ನಿಮಗೆ? ಎರಡು ಆಪ್ಷನ್ ಇದೆ.
ಯಾರು ಹೇಳಿದ್ರು?
ತೋ ಮನೆ ಯಾವ ಥರ ತೋಟದ ಮನೆಯಲ್ಲಿ ಇರಬೇಕು ಅಂತಂದ್ರೆ ತೋಟದಲ್ಲಿ ಕೊಟ್ಟಿರೋ ಮನೆಗೆ ತೋಟದ ಮನೆ ಅಂತ ಹೇಳ್ತಾ ಇರೋದು.
ಹಾಂ, ಅದೇ ರೆಡಿ ಮಾಡ್ತಾರೆ ಈಗ.
ನೀವು ಕರೆಕ್ಟ್ ಟೈಮಲ್ಲಿ ಒಂದು ತಿಂಗಳು, ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಅವ್ರನ್ನ ಸತಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಫೌಂಡೇಶನ್ ಹಾಕೋದು ಇನ್ನೇನು ಮಾಡಬೇಕು ಅವರು?
ಅಲ್ಲಿ ನೋಡಿ, ಅಲ್ಲಿ ಫೈಲ್ ಕೊಟ್ಟಿದ್ದೀನಿ.
ಫೈಲ್ ನಾನು ನೋಡೋದಲ್ಲ, ಏನು ಹೇಳಿ ಏನು ಹೇಳಿದ್ರು ಅಂತ ಅವ್ರು ಹೇಳಿಲ್ಲ ಕರೆಕ್ಟಾಗಿ. ಏನು ಹೇಳಿದ್ರು ನಿಮಗೆ?
ಅದೇ ಹಾಂ, ಒಂದು ತಿಂಗಳು ಆಯಿತು ಕೊಟ್ಟು.
ಏನು ದುಡ್ಡು ಇಸ್ಕೊಂಡಿದ್ರಾ?
ಏಳನೇ ತಾರೀಕು ಬಂತು, ಎಂಟ್ರಿ ಮಾಡಕ್ಕೆ ಕೊಟ್ಟಿದ್ದೀನಿ. ಸಾಹೇಬ್ರು ಬಂದರೆ ಸೈನ್ ಮಾಡಿಸ್ಕೊಡ್ತೀನಿ.
ಅಲ್ಲಲ್ಲ, ಅವ್ರು ನನಗೆ ಹೇಳಿದ್ರು, ನನಗೆ ಫೋನ್ ಮಾಡಿದ್ರು, ಏನು ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಆಗಲ್ಲಂತೆ, ರೂಲ್ಸ್ ಚೇಂಜ್ ಆಗಿದೆ ಅಂತ ಹೇಳಿದ್ರು.
ಮೊನ್ನೆ ಬಂದಿದ್ರು
ಸಾವಿರ ರೂಪಾಯಿ ಕೇಳ್ಕೊಂಡಿದ್ದಾರೆ, ಅಂತೂ ಮಾಡ್ಕೊಡಲ್ಲ, ಇನ್ನೊಂದ್ಸರಿ ಸಾವಿರ ರೂಪಾಯಿ ಕೇಳ್ಕೊಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅವ್ರು ನನಗೆ ಹೇಳಿದ್ರು. ನೀವು ಹೇಳಿದ್ದೀರಾ ಇಲ್ವಾ ನನಗೆ?
ಎಲ್ಲಿ
ಹೇಳಿದ್ದೀರಾ ನೀವು ನನಗೆ?
ನೋಡಿ, ಇಲ್ಲಿ ಏಳನೇ ತಾರೀಕು ಬಂದಿದೆ, ಎಂಟ್ರಿ ಮಾಡಕ್ಕೆ ಕೊಟ್ಟಿದ್ದೀನಿ.
ನೀವು ನನಗೆ ಹೇಳಿದ್ದೀರಾ ಸಾವಿರ ರೂಪಾಯಿ ಇಸ್ಕೊಂಡಿದ್ದಾರೆ, ಕೆಲಸ ಮಾಡ್ಕೊಡ್ತಾ ಇಲ್ಲ, ಒಂದ್ ತಿಂಗಳಾಗಿದೆ, ತಿರ್ಗಾ ನನ್ನ ಸತಾಯಿಸ್ತಿದ್ದಾರೆ ಅಂತ ನನಗೆ ಹೇಳಿದ್ದೀರಾ ಇಲ್ವಾ?
ಹಾಂ, ಹೇಳಿದ್ದೀನಿ ಹೇಳಿದ್ದೀನಿ ಹೇಳಿದ್ದೀನಿ. ಹಾಂ ಹೇಳಿದ್ದೀನಿ ಹೇಳಿದ್ದೀನಿ.
ಪಂಚಾಯತಿಗೆ ಬಂದ ನೋಡಿ ಮಾತಾಡಿದ್ದೀರಾ ಇಲ್ವಾ? ಹೇಳಿರೋದು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಯಾಕೆ ಹೇಳಿರೋದು ನೀವು?
ಇಲ್ಲ ಇಲ್ಲ ಇಲ್ಲ, ಹೇಳಿಲ್ಲ.
ಅವ್ರು ಹೇಳ್ತಾ ಇದಾರಲ್ಲ, ಇನ್ನು ನಾನು ನಾನು ಹೇಗೆ ಹೇಳ್ತಾ ಇಲ್ಲ, ಹೇಳಿಲ್ಲ ಅವ್ರು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿಲ್ವಾ?
ಹೇಳಿದ್ದಾರೆ ಹೇಳಿದ್ದಾರೆ ಎಷ್ಟು ನಾನು ಬಂದಿದ್ದೀನಿ.
ಕೇಳಲ್ಲಿ ಅವರು, ನೀವು ಮಾತಾಡಿ ಈಗ.
ಅದು ಏಳನೇ ತಾರೀಕು
ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತ ನೀವು ಹೇಳಿ ಈಗ.
ಹಾಂ ಹಾಂ ಅದೇ
ಏಳನೇ ತಾರೀಕು ಬಂದಿದ್ದು.
ಒಂದ್ ನಿಮಿಷ ನೀವು ಮಾತಾಡ್ಬೇಡಿ, ನಿಮಗೆ ಏನಾಗಿದೆ ಅಂತ ನೀವು ಹೇಳಿ.
ನಾನು ಹೇಳ್ತೀನಿ, ಎಷ್ಟು ಸತಿ ಬಂದಿದ್ದೀನಿ, ಆಗೋದಿಲ್ಲ ಆಗೋದಿಲ್ಲ ಹೇಳ್ತೀರಾ.
ಹಾಂ, ಮತ್ತೆ ಹೇಳುದು, ಆಮೇಲೆ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳೋದಲ್ಲ.
ಹಾಂ, ಕಡೆಗೆ ನಾನು ರಿಕ್ವೆಸ್ಟ್ ಮಾಡಿಕೊಡಿ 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 ಅಂತ.
ಹಾಂ, ಮನೆ ಕಟ್ಟಬೇಕು
ಹಾಂ,
ದುಡ್ಡೇನು ಇಸ್ಕೊಂಡಿದ್ದಾರೆ?
ಮಾಡಿಕೊಡಿ ಅಂತ ಹೇಳೋದು.
ದುಡ್ಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ.
ಇಲ್ಲ ಸರ್, ಇಸ್ಕೊಂಡಿಲ್ಲ. ಸಾವಿರ ರೂಪಾಯಿ ಎಷ್ಟು ಇಸ್ಕೊಂಡಿಲ್ಲ ಇಲ್ಲ.
ಕೆಲಸ ಮಾಡ್ಕೊಡ್ತಾ ಇಲ್ಲ. ಇವತ್ತು ಕೇಳಿದ್ರೆ ಹೇಳ್ತಾರೆ ಫಾರ್ಮ್ ಹೌಸ್ ಆಪ್ಷನ್ಸ್ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀರಲ್ಲ.
ಆರ್ ಟಿ ಸಿಲಿ ಎಂಟ್ರಿ ಮಾಡಿ ಕೊಡ್ತೀವಿ ಅಂತ ಹೇಳಿರೋದು.
ಅದು ಗೊತ್ತಿದೆ ನಮಗೆ. ಆರ್ ಟಿ ಸಿ ಎಂಟರ್ ಮಾಡೋದಕ್ಕೆ ನೀವು ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಏನು ಕಾನೂನಾತ್ಮಕವಾಗಿ ಅದನ್ನ ಮಾಡ್ಕೊಡಿ ಅಂತ ಕೇಳ್ತಾ ಇರೋದು.
ಅದೇ ಈಗ ಎಂಟ್ರಿ ಮಾಡಿ ಸಾವಿರ ಬಂದರೆ ಎಂಟ್ರಿ ಮಾಡಿಸ್ಕೊಡ್ತೀವಿ.
ಎಷ್ಟು ದಿನ ಆಗ್ತದೆ ಈಗ ನಿಮಗೆ ಅದು ಮಾಡ್ಲಿಕ್ಕೆ?
ಎರಡು ದಿವಸ ಆಗುತ್ತೆ ಸರ್. ಊರಿಗೆ ಬಂದಿದ್ರಿ ಇವತ್ತು ಸಾಹೇಬರು.
ದಯವಿಟ್ಟು ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ನಮ್ಮ ಪಂಚ ನಾನು ಬೇರೆ ಜನರಿಗೆ ಇದು ಮಾತಾಡ್ಲಿಕ್ಕೆ ಇದಿಲ್ಲ. ಸಾರ್ವಜನಿಕ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಸಾರ್ವಜನಿಕರಿಗೆ ದಯವಿಟ್ಟು ಸತಾಯಿಸ್ಬೇಡಿ. ಕಿರುಗೂರು ಗ್ರಾಮ ಪಂಚಾಯತ್ ಅಂತ ಹೇಳ್ತಾ ಇರೋದು ನಾನು.
ಅಲ್ಲಲ್ಲ, ಬಂದಿರೋದು ನೋಡಿ ಇಲ್ಲಿ.
ಬಂದಿರೋದು ನೋಡೋದಲ್ಲ ಸ್ವಾಮಿ, ಬಂದಿರೋದು ಇಲ್ಲಿಗೆ ಬರ್ಲಿಕ್ಕೆ ನನ್ನ ಫೈಲ್ ಯಾವ ತೆಗ್ದಿದೆ ನೋಡಿ, ತೆಗೀರಿ, ಫುಲ್ ಫೈಲ್ ತೆಗೀರಿ.
ಅಲ್ಲ, ನೀವು ಎಂಟ್ರಿ
ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಫೈಲ್ ಕೆಳಗಡೆ ಅಥವಾ ಟೇಬಲ್ ಕೆಳಗಡೆ ಒಂದೊಂದು ತಿಂಗಳು ಇಟ್ಕೊಂಡ್ರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ.
ಇಲ್ಲಿ ಬಂದಿದ್ದಾರೆ, ರೆಡಿ ಮಾಡಿಸ್ಕೊಡ್ತೀನಿ.
ಎಂತ ಉಂಟು ನಿಮ್ಗೆ ಎಂತ ಉಂಟು ಅದನ್ನ ನೇರ ಹೇಳಿ. ಎಂತ ಇದೆ ಪ್ರಾಬ್ಲಮ್ ಉಂಟು ಯಾವ ಗೊತ್ತು ಅಂತ ಇದಿಲ್ಲ ಇಲ್ಲಿ. ಕರೆಕ್ಟ್ ಸತ್ಯವಾಗಿ ಎಂತ ಉಂಟು ಅದನ್ನ ತಕ್ಕ ಬರೀರಿ. ಆ ದಂಡದಿಂದ ಆಪ ಆಗಿದೆ, ದಂಡದಿಂದ ಆಯ್ತು ಅಂತ ಈಗ ಫೋನ್.
ಕಾಯಮಡ ವಾಸುದೇವ, ಕಿರುಗೂರು ಗ್ರಾಮ. ನಾನು ಮನೆಗೆ ಫಾರ್ಮ್ ಹೌಸ್ ಕಟ್ಟೋಕೆ ಅಪ್ಲಿಕೇಶನ್ ಕೊಡ್ತೀನಿ. ಆಯ್ತು, ರೆವಿನ್ಯೂ ಆಫೀಸಲ್ಲಿ ಒಂದು ಒಂದರ ತಿಂಗಳ ದಂಡ ತಿಂಗಳ ಕಳ್ಸಿಟ್ಟದು. ಅಲ್ಲಿ ಪೇಪರ್ನೆಲ್ಲ ಇದು ಮಾಡಿ ನಂಗೆ ಮಂಡಳ ಪಂಚಾಯತಿ ಅಧ್ಯಕ್ಷ ಅಂತಲೋ ಫೋನ್ ಮಾಡೋಂಜಿ ಒಪ್ಪಂಜಿ ಆ ಪೇಪರ್ನ ಇಲ್ಲಿ ಕೊಡ್ಸಿಟ್ಟದು. ಇಲ್ಲಿ ಒಪ್ಪಂಜಿ ಒಂದು ತಿಂಗ ಹಾಕಿ ಫೈಲ್ ಒಂದು ಮಾಡೇನಿಲ್ಲ, ಇವತ್ತು ಬಾ ನಾಳೆ ಬಾ ಹೇಳೋದು. ಅಲ್ಲಿಂದ ಕಡೆಗೆ ಮೋಹನ್ ಕುಮಾರ್ ದುಡ್ಡು ಕೊಡಬೇಕು, ಮೂರು ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಹೇಳಿದರು. ಅಂತೂ ಮನೆಯಿಂದ ಒಪ್ಪ ನಾ ಚನಿಯಾಚೆ ಆರು ರೂಪಾಯಿ ದುಡ್ಡು ಅವ್ನು ಕೊಡ್ತೀವಿ. ಅಲ್ಲಿಂದ ಎರಡು ಸಾವಿರ ರೂಪಾಯಿ ನನಗೆ ಕೊಡಬೇಕು ಕೊಡಬೇಕು. ಒಂದು ಸಾಹೇಬರು ಇಂದು ಬಂದೆ, ಇವತ್ತು ಬನ್ನಿ ಅಂತ ಹೇಳಿದರು. ಇಂದು ಬಪ್ಪಾಗ ಸಾಹೇಬರು ಇಲ್ಲ, ಮೀಟಿಂಗಿಗೆ ಹೋಗಿದ್ದಾರೆ, ಪೇಪರಲ್ಲಿ ಉಂಟು, ಆ ಟೇಬಲ್ ಉಂಟು.
ಓಕೆ.
ಹಾಂ, ಇಂದು ಒಪ್ಪಂಜಿ ನೋಡುವಾಗ ಇಂದು ಒಪ್ಪಂಜಿ ಪೇಪರ್ ಅಲ್ಲಿ ಮಡಗಿದ್ದೇವೆ, ಸಾಹೇಬರು ಇಲ್ಲ ಅಂದ್ರೆ ಅದಕ್ಕೆ ನಾಳೆ ಮಾಡಿ ತಪ್ಪಿ ಎರಡು ದಿವಸ ಬಿಟ್ಟು ಬನ್ನಿ, ನಾನು ಮಾಡಿಕೊಡ್ತೀನಿ ಅಂತ. ಅದಕ್ಕೆ ನಂಗಡ ಕಿರುಗೂರು ಮಂಡಲ ಪಂಚಾಯತಿ ಅಧ್ಯಕ್ಷ ರಾಕೇಶ್ ಕುಮಾರ್.
ಏನು ನಿನ್ನೆ ಒಂದು ನಮ್ಮ ತಾಲೂಕು ಕಚೇರಿಯಲ್ಲಿ ಒಂದು ಕಹಿ ಘಟನೆ ನಡೆದಿದೆ, ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ನಿನ್ನೆ ನಾನು ಸ ಮಡಿಕೇರಿಯಲ್ಲಿ ಚೀಫ್ ಸೆಕ್ರೆಟರಿ ಮೀಟಿಂಗ್ ಇದ್ದರಿಂದ ಮೀಟಿಂಗ್ ಮುಗಿದ ತಕ್ಷಣ ಬಂದೆ ಆಫೀಸ್ಗೆ. ಸೊ ಸಂಬಂಧಪಟ್ಟಂಥ ಏನು ವಿಷಯ ನಿರ್ವಾಹಕರಿದೆ, ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಆ ಕ್ಷಣದಲ್ಲೇ ಆ ಫೈಲ್ನ ಸೈನ್ ಮಾಡಿದ್ದೀನಿ. ಸೊ ಅವರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀನಿ. ಈ ಒಂದು ಏನು ಆಪಾದನೆ ಮಾಡಿದ್ದಾರೆ ಆ ಸಂಬಂಧಪಟ್ಟಂಥ ವಿಷಯ ನಿರ್ವಾಹಕರ ಬಗ್ಗೆ, ಅದನ್ನು ಕೂಡ ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಾ ಇದ್ದೀನಿ. ಅವರ ಏನು ಕಂಪಲೀಷನ್ನು ಏನು ನೋಡ್ತಾ ಇದೆ ಸಂಕಲನ, ಅದನ್ನು ಕೂಡಲೇ ಬದಲಾವಣೆ ಮಾಡಿ ಬೇರೆ ಮಾಡ್ತೀನಿ. ಮತ್ತು ತಮ್ಮ ಎಲ್ಲರಲ್ಲಿ ಪೊನ್ನಂಪೇಟೆ ಸಾರ್ವಜನಿಕರಲ್ಲಿ ಮತ್ತು ಎಲ್ಲರಿಗೂ ಒಂದು ಮನವಿ ಮಾಡ್ತೀನಿ, ಈ ಥರ ಏನೇ ಘಟನೆಗಳು ಮುಂದಕ್ಕೆ ಮರುಕಳಿಸ್ಬಾರ್ದು. ತಾವು ನನ್ನ ಡೈರೆಕ್ಟಾಗಿ ನನ್ನ ದೂರವಾಣಿ ಸಂಖ್ಯೆ ಕೊಡ್ತೀನಿ. ನನ್ನ ದೂರವಾಣಿ ಸಂಖ್ಯೆ ನಾನು ದಯಮಾಡಿ ದಯಮಾಡಿ ತಮ್ಮದು ಏನೇ ಸಮಸ್ಯೆಗಳಿದ್ದರು, ನಮ್ಮ ಕಂದಾಯ ಇಲಾಖೆ ಸಂಬಂಧಪಟ್ಟಂತೆ ಪೊನ್ನಂಪೇಟೆ ತಾಲೂಕಿಗೆ ಏನೇ ಸಮಸ್ಯೆಗಳಿದ್ದರೂ ಸಹ ಡೈರೆಕ್ಟಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅದನ್ನು ನಾನು ಕಾಲಮಿತಿ ಒಳಗೆ ಕಾನೂನುಬದ್ಧವಾಗಿದ್ದರೆ ಆ ಕೂಡಲೇ ಆ ಕಾಲಮಿತಿ ಒಳಗೇ ಕ್ರಮ ವಹಿಸ್ತಾ ಇದ್ದೀನಿ. ಸೊ ಇನ್ನು ಮುಂದಕ್ಕೆ ಈ ಥರ ಘಟನೆಗಳಾಗದಂಗೆ ನಾನು ನೋಡ್ಕೊತೀನಿ ಅಂತ ನಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ. ಮತ್ತು ಈ ಸ ಈ ಸಂಬಂಧಪಟ್ಟಂಗೆ ಈ ತಾಲೂಕು ಕಚೇರಿಯಲ್ಲಿ
ಸರ್, ಒಂದು ನಿಮಿಷ.
ಸರ್, ಮೋಹನ್ ಕುಮಾರ್ ಅವರು ಮೂರು ಸಾವಿರ ರೂಪಾಯಿ ದುಡ್ಡಿಗೆ ಡಿಮಾಂಡ್ ಮಾಡಿದ್ರು ಅಂತ ಒಂದು ಮಾತು ನಿನ್ನೆ ಬಂತು. ಮತ್ತು ಹಾಗೆ ಅದರಲ್ಲಿ ಸಾವಿರ ರೂಪಾಯಿ ಶನಿವಾರ ಕೊಟ್ಟಿದ್ದೇನೆ, ಮತ್ತು ಇನ್ನೂ ಎರಡು ಸಾವಿರ ರೂಪಾಯಿ ಕೇಳಿದಾಗ ಅದು ಮೇಲಧಿಕಾರಿಯವರಿಗೂ ಕೊಡಬೇಕು, ಸಾಹೇಬರು ಕೊಡಬೇಕು ಅಂತ ಹೇಳಿಕೆ ಮತ್ತೆ ಬಂದಿದೆ ಅವ್ರ ಬಾಯಲ್ಲಿ. ಇದ್ರ ಬಗ್ಗೆ ಒಂಚೂರು.
ಇದು ಖಂಡಿತ ಇದು ಆಪಾದನೆ ಸತ್ಯಕ್ಕೆ ದೂರವಾಗಿರ್ತದೆ. ನಾವು ಇದು ಯಾವುದೇ ವಿಧವಾದಂಥ ಬೇಡಿಕೆ ಆಗಲಿ ಮತ್ತು ಇದನ್ನಾಗಲಿ ನಾವು ಮಾಡ್ತಿರೋದಿಲ್ಲ. ಸೊ ನಾವು ಹೊಸದಾಗಿ ಈ ತಾಲೂಕಿಗೆ ಮೂರು ತಿಂಗಳಿಂದ ವರ್ಗಾವಣೆಯಾಗಿ ಬಂದಿರ್ತೀವಿ. ನಮ್ಮ ಒಂದು ಆಡಳಿತ ಪಾರದರ್ಶಕವಾಗಿರ್ತದೆ. ಯಾರೇ ಆದರೂ ಸಹ ಸಾರ್ವಜನಿಕರು ಈ ಥರ ಮುಂದಕ್ಕೆ ಖಂಡಿತ ಈ ಥರ ಮಾಡೋಕ್ಕೆ ಹೋಗಬೇಡಿ. ನಾವು ಸಾರ್ವಜನಿಕವಾಗಿ ಪರವಾಗಿ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ ಮತ್ತು ನಮ್ಮ ಆಡಳಿತನೂ ಪಾರದರ್ಶಕವಾಗಿರ್ತದೆ. ಇದು ಸತ್ಯಕ್ಕೆ ದೂರವಾದದ್ದು. ಆಪಾದನೆ ನಾನು ಇದನ್ನು ಕಡಾಖಂಡಿತವಾಗಿ ಅಲ್ಲಗಳಿಸ್ತೀನಿ. ಮುಂದಕ್ಕೆ ಏನೇ ಇತ್ತು ಅಂತಲೂ ಸಹ ಸಾರ್ವಜನಿಕರು ದಯಮಾಡಿ ನನ್ನ ದೂರವಾಣಿ ಸಂಖ್ಯೆ ಹೇಳ್ತಾ ಇದ್ದೀನಿ, ತಾವೆಲ್ಲ ನೋಟ್ ಮಾಡ್ಕೋಬೇಕು. ನೋಟ್ ಮಾಡ್ಕೊಂಡು ಏನೇ ಕೆಲಸ ಆಯಿತು ಅಂದ್ರೆ ನನ್ನನ್ನು ಭೇಟಿ ಮಾಡಿ. ನನ್ನ ಹಂತದಲ್ಲಿ ಆಗಿಲ್ಲ ಅಂದ್ರೆ ಮೇಲ್ಪಟ್ಟ ಅಧಿಕಾರಿ ಇರ್ತಾರೆ. ಸೊ ನನ್ನ ಹಂತದಲ್ಲಿ ಅದನ್ನು ಹಂಡ್ರೆಡ್ ಪರ್ಸೆಂಟು ಕ್ಲಿಯರ್ ಮಾಡೋಕ್ಕೆ ನಾನು ಇದು ಮಾಡಿಕೊಡ್ತೀನಿ ಅಂತ ಮೊದಲನೇ ಆದ್ಯತೆ ಕೊಡ್ತೀನಿ ಅಂತ ಹೇಳ್ತೇನೆ. ದಯಮಾಡಿ ನನ್ನ ದೂರವಾಣಿ ಸಂಖ್ಯೆಯನ್ನು ಗುರುತಿಸ್ಕೊಳ್ಳಿ, nine double four eight double two nine eight double two. So ನೀವು ಯಾವತ್ತು ಇಪ್ಪತ್ನಾಲ್ಕು ಇಂಟು ಸೆವೆನ್ ಯಾವತ್ತಾರು ನನಗೆ ದೂರವಾಣಿ ಕರೆ ಮಾಡ್ಬೋದು.